ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಈ ಪತ್ರಿಕಾಗೋಷ್ಠಿಯ ಪ್ರಮುಖ ಉದ್ದೇಶ ನಮ್ಮಲ್ಲಿ ನಾಳೆಯಿಂದ ನಡೀತಾ ಇರ್ತಕ್ಕಂಥದ್ದು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವಧಿಯಲ್ಲಿ ನಡೀತಾ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ಸಮ್ಮೇಳನದ ಒಂದು ಆ, ಇರ್ತ ವಿಚಾರವನ್ನು ಮತ್ತು ಆ ರೂಪುರೇಷೆಗಳನ್ನು ಇಲ್ಲಿ ಇದು ಮಾಡಲಿಕ್ಕೆ ನಾವು ಆ, ಈ ಕ ಈ ಪತ್ರಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಆ, ಈ ಒಂದು ಪತ್- ಆ, ಈ ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಹದಿನಾಲ್ಕು ವಿವಿಧ ದೇಶಗಳಿಂದ ವಿದ್ವಾಂಸರು ಮತ್ತು ಸಂಶೋಧನಾರ್ಥಿಗಳು ಬಂದು ಪ್ರಬಂಧವನ್ನು ಮಂಡಿಸ್ತಾರೆ. ನಮಗೆ ಎರಡು ಸಾವಿರದ ನಲವತ್ತೊಂದು, ಅಂದರೆ ಎರಡು ಸಾವಿರದ ನಲವತ್ತೊಂದು ಪ್ರಬಂಧಗಳು ಬಂದಿದ್ವು. ಅದರಲ್ಲಿ ಒಂದು ನೂರ ತೊಂಬತ್ತೊಂದು ಪ್ರಬಂಧಗಳನ್ನು ಗುಣಮಟ್ಟದ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಆ ಗುಣಮಟ್ಟದ ಜೊತೆಗೆ ಈ ಆ ಪ್ರಬಂಧಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಮಷಿನ್ ಲರ್ನಿಂಗ್ ಅಂತ ಏನು ಎಮರ್ಜಿಂಗ್ ಟೆಕ್ನಾಲಜೀಸ್ ಇದಾವೋ ಅವುಗಳನ್ನು ಪ್ರ ಉಪಯೋಗಿಸಿಕೊಂಡು ದೇಶದ ಸಮಸ್ಯೆಗಳಾದಂತಹ ಒಂದು ಕೃಷಿ, ಕೃಷಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳು ಮತ್ತು ಪರಿಸರ ಸಮಸ್ಯೆಗಳು, engineering for agriculture, engineering for health, engineering for environment, ಇವನ್ನು ಇವೆಲ್ಲವನ್ನೂ ಸೇರಿಸಿ ಪ್ರಬಂಧಗಳನ್ನು ಮಂಡಿಸಲಿಕ್ಕೆ ಅವಕಾಶವಿದೆ. ಆ, ಬಂದಿರತಕ್ಕಂಥ ಸಂಶೋಧನಾರ್ಥಿಗಳು ಈ ಪ್ರಬಂಧಗಳನ್ನು ಮಂಡಿಸ್ತಾರೆ. ಮೂರು ದಿನ ಈ ಪ್ರಬಂಧಗಳನ್ನು ಮಂಡಿಸಿ ಮೂರನೇ ದಿನ ಸಮಾರೋಪ ಸಮಾರಂಭ ಇರ್ತದೆ.